ಶಿಡ್ಲಘಟ್ಟ ತ್ಯಾಜ್ಯ ಘಟಕದ ಕಸದಲ್ಲಿ ಕಾಣಿಸಿಕೊಂಡಿರುವ ಬೆಂಕಿಯಿಂದ ಹೊಗೆ ಸುತ್ತ ಗಾಢವಾಗಿ ಆವರಿಸಿದ್ದು, ಇದರಿಂದ ಹಿತ್ತಲಹಳ್ಳಿ ಗ್ರಾಮಸ್ಥರು ಬೇಸತ್ತಿದ್ದಾರೆ. ಬೆಂಕಿ ನಂದಿಸಲು ಮತ್ತು ಪರಿಸ್ಥಿತಿ ಅವಲೋಕಿಸಲು ಸ್ಥಳಕ್ಕೆ ಆಗಮಿಸಿದ ನಗರಸಭೆ ಅಧಿಕಾರಿ ಸಿಬ್ಬಂದಿಗೆ ಕೆಲಕಾಲ ಗ್ರಾಮಸ್ಥರು ದಿಗ್ಬಂಧನ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ನಗರಸಭೆ ಹೆಚ್ಚುವರಿ ಪ್ರಭಾರ ಪೌರಾಯುಕ್ತ ಹಾಗೂ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಮೋಹನ್ ಕುಮಾರ್, ಕಂದಾಯಾಧಿಕಾರಿ ನಾಗರಾಜ್, ಕೃಷ್ಣಮೂರ್ತಿ, ರಾಜೇಶ್, ಅತೀಕ್ ಇನ್ನಿತರರನ್ನ ಸುತ್ತುವರೆದ ಗ್ರಾಮಸ್ಥರು ಸಮಸ್ಯೆಯನ್ನ ವಿವರಿಸಿದ್ರು. ಸಾಕಷ್ಟು ಸಲ ಸಮಸ್ಯೆ ಹೇಳಿಕೊಂಡಿದ್ರು, ಸಮಸ್ಯೆ ಕಣ್ಣಾರೆ ಕಂಡಿದ್ರು, ಶಾಶ್ವತ ಪರಿಹಾರ ಕಂಡುಕೊಳ್ಳದ ನಗರಸಭೆ ನಿರ್ಲಕ್ಷ್ಯದ ವಿರುದ್ಧ ಕಿಡಿಕಾರಿದ್ರ. ಇನ್ನೆಷ್ಟು ದಿನ ಈ ಸಮಸ್ಯೆ? ಇಲ್ಲಿಂದ ತ್ಯಾಜ್ಯ ಘಟಕವನ್ನ ಸ್ಥಳಾಂತರಿಸಿ, ಇಲ್ಲವೇ ಹಿತ್ತಲಹಳ್ಳಿ ಗ್ರಾಮವನ್ನೇ ಸ್ಥಳಾಂತರಿಸಿ ಎಂದು ಅಲವತ್ತುಕೊಂಡ್ರ. ಅಧಿಕಾರಿಗಳು ಹಾಗೂ ಸಿಬ್ಬಂದಿಯನ್ನ ಕೆಲಕಾಲ ಹೊರಬಿಡದೆ ಘಟಕದೊಳಗೆ ದಿಗ್ಬಂಧನ ಹಾಕಿದ್ರ. ಕೃಷಿ ಪಂಡಿತ ಎಚ್ ಇ ಗೋಪಾಲ್ ಮಾತನಾಡಿ, ಈಗ ಹೊತ್ತಿಕೊಂಡು ಉರಿಯುತ್ತಿರುವ ಬೆಂಕಿ ನಂದಿಸಿ ನಂತರ ಶಾಶ್ವತ ಪರಿಹಾರ ಕಂಡುಕೊಳ್ಳಬೇಕೆಂದು ಅಧಿಕಾರಿಗಳಿಗೆ ಎಚ್ಚರಿಸಿದ್ರ.
ನಗರಸಭೆ ಕಮಿಷನರ್ಗೆ ಹೇಳಿದ್ದೀವಿ, ಹಿಂದಿದ್ದಂಥ ಅಧ್ಯಕ್ಷರಿಗೆ ಹೇಳಿದ್ದೀವಿ, ಮೆಂಬರ್ಗಳು ಹೇಳಿದ್ದೀರಿ. ಆದರೂ ಕೂಡ ಇದು ಪರಿಣಾಮಕಾರಿಯಾಗದೇ ಇರಲಿಲ್ಲ. ಹಿಂದಂಥ ಹಿಂದೆ ಇದ್ದಂಥ ಕಮಿಷನರ್ ಚಲಪತಿರವರು ನಾವು ಇದನ್ನು ಸ್ಥಳಾಂತರ ಮಾಡ್ತೀವಿ, ಇಲ್ಲಿಂದ ತಾತಳ್ಳಿ ಹತ್ರ ಒಂದು ಇಪ್ಪತ್ತು ಇಪ್ಪತ್ತೆರಡು ಎಕರೆ ಜಮೀನಿದೆ, ಅದನ್ನು ಮುಂಜೂರ್ಗೆ ಬರೆದಿದ್ದೀವಿ. ಈಗ ಮುಂಜೂರಾದ ತಕ್ಷಣ ನಾವು ಈ ಘಟಕನೇ ಸ್ಥಳಾಂತರ ಮಾಡಿ ಇಲ್ಲಿಂದ ನಿಮ್ಮ ಊರನ್ನು ನಿಮ್ಗೆ ತೊಂದರೆ ಕೊಡೋದಿಲ್ಲ ಅಂತೇಳಿ ಸುಮಾರು ಐದಾರು ವರ್ಷ ಆಯಿತು, ಇದುವರೆಗೂ ಸ್ಥಳಾಂತರ ಮಾಡಲಿಲ್ಲ. ಇದಾದ ಮೇಲೆ ಇನ್ನೊಬ್ಬ ಕಮಿಷನರ್ ಬಂದರು, ಅವರು ಇದೇನೋ ಒಂದು ಮಿಷಿನ್ಗಳು ನಿಮ್ಗೆ ಗೊಬ್ಬರವಾಗಿ ಪರಿವರ್ತನೆ ಮಾಡಿ ಗೊಬ್ಬರ ನಿಮ್ಗೆ ಊರಿನವ್ರಿಗೆ ಕೊಟ್ಬಿಡ್ತೀವಿ, ನೀವು ಅದಕ್ಕೇನು ವರಿ ಮಾಡ್ಕೊಂಬೇಡ್ರಿ ಅಂತೇಳಿ. ಗೊಬ್ಬರ ಯಾವ ರೀತಿ ಮಾಡೋಕ್ಕಾಗ್ತದೆ? ಪ್ಲಾಸ್ಟಿಕ್ ಪೇಪರೇ ತೊಂಬತ್ತು ಭಾಗ ಅದೇ ಅಂಥದ್ರಲ್ಲಿ ಗೊಬ್ಬರ ಮಾಡಿ ಆ ಪ್ಲಾಸ್ಟಿಕ್ ಪೇಪರ್ನ ತೋಟಕ್ಕೆ ಹಾಕೋಕ್ಕಾಗ್ತದ? ಇದೆಲ್ಲ ಮುಂಕುಬೂದಿ ಏರಿಸ್ತಾ ಇದ್ದಾರೆ, ತೊಂದರೆ ಕೊಡ್ತಾ ಇದ್ದಾರೆ. ಬಹುಶಃ ನಾವು ಊರಿನಲ್ಲಿ ಯಾರೂ ಜೀವನ ಮಾಡೋಕ್ಕಾಗ್ತಾ ಇಲ್ಲ. ಸುಮಾರು ಒಂದು ಹದಿನೈದು ಇಪ್ಪತ್ತು ಜನ ಆಸ್ಮಾದಿಂದ ದಿನ ಹಾಸ್ಪಿಟ್ಲಿಗೆ ಹೋಗಿ ಬಂದು ನರಳ್ತಾ ಇದ್ದಾರೆ. ಇದನ್ನು ತಪ್ಪಿಸೋದಕ್ಕೆ ಸರ್ಕಾರಗಳು ಮತ್ತು ನಗರಸಭೆ ಸಂಬಂಧಪಟ್ಟವರು ಜರೂರಾಗಿ ಏನಾದರೂ ಇದಕ್ಕೆ ಕ್ರಮ ತಗೊಳ್ಳಿಲ್ಲ ಅಂದರೆ ನಿಜವಾಗ್ಲೂ ಇದ್ರೆ ನಾವಾದರೂ ಗ್ರಾಮ ತೊರಿಬೇಕು, ಇಲ್ಲಾಂದರೆ ಇವರಾದರೂ ಬಿಡಬೇಕಾ ಅಂತ ಪರಿಸ್ಥಿತಿ ಬರ್ತದೆ.
ಇಲ್ಲವಾದಲ್ಲಿ ಗ್ರಾಮಸ್ಥರು ಘಟಕಕ್ಕೆ ಬೀಗ ಜಡಿಯುವುದಾಗಿ ಎಚ್ಚರಿಕೆ ನೀಡಿದ್ರು. ಆನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಿತ್ತಲಹಳ್ಳಿ ವೆಂಕಟೇಶ್, ಎಚ್ ಕೆ ಸುರೇಶ್, ಡೇರಿ ಅಧ್ಯಕ್ಷ ಲೋಕೇಶ್ ಇನ್ನೂ ಹಲವರು ಈ ಸಂದರ್ಭದಲ್ಲಿ ಹಾಜರಿದ್ದರು. Chhaya Ramesh, C T V news, Sidlaghatta.